ಶಿರಸಿಯ ಐದು ರಸ್ತೆ ಸರ್ಕಲ್ಗೆ ಅಧಿಕೃತವಾಗಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತ ಎಂದು ನಾಮಕರಣ ಮಾಡಲು ನಿರ್ಣಯ ಕೈಗೊಂಡ ಶಿರಸಿ ನಗರಸಭೆ. ಹೌದು, ಇದೀಗ ನಡೆದ ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ಭೀಮಗರ್ಜನೆ ಸಂಘಟನೆಯಿಂದ ಬಂದ ಅರ್ಜಿಯ ಪ್ರಸ್ತಾವನೆ ಬಂದಂತೆ ಸರ್ವ ಸದಸ್ಯರು ಅರ್ಜಿಯಲ್ಲಿ ಉಲ್ಲೇಖಿಸಿದಂತೆ ಐದು ರಸ್ತೆ ಸರ್ಕಲ್ಗೆ ಈ ಹಿಂದಿನಂತೆಯೇ ಅಂಬೇಡ್ಕರ್ ಸರ್ಕಲ್ ಅಂದೇ ಅಧಿಕೃತವಾಗಿ ನಾಮಕರಣ ಮಾಡಬೇಕು. ಈ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ನಮ್ಮ ನಿರ್ಣಯವನ್ನ ಕಳುಹಿಸಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಬೇಕೆನ್ನುವ ಮಹತ್ವದ ನಿರ್ಣಯವನ್ನ ಸಭೆಯಲ್ಲಿ ಕೈಗೊಳ್ಳಲಾಯಿತು.
ಆ ಸರ್ಕಲ್ಲು ಅಲ್ಲಿ ಯಾವಾಗ ಅವರು ಅಂಬೇಡ್ಕರ್ ಫೋಟೋ ಇಟ್ಟು ಅಲ್ಲಿ ಪೂಜೆನೂ ಮಾಡಿದರು. ಆ ಸರ್ಕಲ್ಗೆ ಅವರು ಅಂಬೇಡ್ಕರ್ ವೃತ್ತ ಅಂತೇಳಿ ಹೆಸರು ಇಟ್ಟಿದ್ರು. ಆದರೆ ಈಗ ನಾವು ನಗರಸಭೆಯಿಂದ ठराव ಮಾಡಬೇಕಾದ್ರೆ ಅದಕ್ಕೆ ಏನು ಮಾನದಂಡ ಇದೆ ಅನ್ನೋದ್ರ ಬಗ್ಗೆ ಕಮಿಷನರ್ ದಯವಿಟ್ಟು ತಾವು ಹೇಳಬೇಕು. ಯಾಕಂದರೆ ಈಗ ಅವರು ಈಗಾಗಲೇ ಆ ಭೀಮ ಶಕ್ತಿ ಯಾವುದು ಕೊಟ್ಟಿದ್ದಾರೆ. ಈಗಾಗಲೇ ಎರಡು ಮೂರು ಸಲ ಬಂದಿದ್ರು ಅವರು. ಅಂಬೇಡ್ಕರ್ ಅವರು ವಿಗ್ರಹನೇ ಅಲ್ಲಿ ಇಡಬೇಕು ಅಂದಿದ್ರು. ಅದು ಅಂಬೇಡ್ಕರ್ ವಿಗ್ರಹ ಇಡುವಂಥದ್ದು ನಮ್ಮ ಇದರಲ್ಲಿ ಇಲ್ಲ. ಯಾಕಂದರೆ ಈ ಹಿಂದೆ ನಾವು ಶಿವಾಜಿ ಚೌಕಲ್ಲಿ ಶಿವಾಜಿ ಮೂರ್ತಿ ಇಡಬೇಕಂದಾಗ ನಾವು ಆವಾಗ ನಗರ ಈಗುವ ನೀವು ಅದರ ಬಗ್ಗೆ ಏನು ಕ್ರಮ ತಗೋಬೋದು, ಅದು ಯಾವ ರೀತಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ಹೀಗೆ ನೀವು ಅವರಿಗೂ ತಿಳಿಸಿದ್ದಿದ್ರೆ ಅದು ಒಂದನೇದಾಗಿ ನಾನು ಕೇಳಿದಂತೆ ಎನ್ ಎಚ್ ಬರುತ್ತೆ ಅಂತ ಹೇಳಿದ್ರು. ಕೆಳಗಡೆ ಲೈನು ಎನ್ ಎಚ್ ಅಂದರೆ ನ್ಯಾಷನಲ್ ಹೈವೇ ಬರುತ್ತೆ. ಈ ಕಡೆ ತಾಳಗುಪ್ಪ ಮತ್ತು ಖಾನಾಪುರ, ಕಿತ್ತೂರು ಖಾನಾಪುರ ರೋಡಿಗೆ ಅದು ಪಿ ಡಬ್ಲ್ಯೂ ಡಿ ಅನ್ನೋದನ್ನು ಚರ್ಚೆ ಮಾಡಿ, ಈಗ ಎಲ್ಲರೂ ಇದ್ದಾರೆ, ಎಲ್ಲ ನಮ್ಮ ಗೌರವಾನ್ವಿತ ಸದಸ್ಯರೆಲ್ಲ ಕೂಡ ಚರ್ಚೆ ಮಾಡಿ ಅದಕ್ಕೆ ಆ ಹೆಸರಿಡ್ಲಿಕ್ಕೆ ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ತಾವೆಲ್ಲ ತಿಳಿಸ್ಬೇಕಂತೇಳಿ ಕೇಳ್ಕೊತೀನಿ.
ಇವತ್ತೊಂದು ಸಬ್ ವಿಷಯ ಬಹಳ ಹಲವಾರು ವರ್ಷಗಳಿಂದ ಚರ್ಚೆಯಲ್ಲಿದೆ. ಇದಕ್ಕೊಂದು ತಾತ್ವಿಕ ಅಂತ್ಯ ಮೂಡಿಸ್ಲೇಬೇಕು. ಯಾಕಂದ್ರೆ ಏನೋ ದುರುದ್ದೇಶದಿಂದ ಸಬ್ಜೆಕ್ಟ್ ತಗಂತ ಇಲ್ವೋ ಅಥವಾ ಅದು ಈ ಕೆಲಸಕ್ಕೆ ಮುಂದಾಗ್ತಾ ಇಲ್ವೋ ಅಂತ ಚರ್ಚೆಗಳು ಕೆಲವೊಂದು ವರ್ ಸಂಘಟನೆಗಳು ಮಾತಾಡ್ತಾ ಇದ್ದಾರೆ. ಅದನ್ನು ಇವತ್ತೇ ಹೋಗಲಾಡಿಸಿ ಇದಕ್ಕೇನು ಕ್ರಮ ತಗೋಬೇಕು ಅನ್ನೋ ಬಗ್ಗೆ ಚರ್ಚೆ ಆಗಲಿ, ಸುದೀರ್ಘ ಚರ್ಚೆ ಆಗಲಿ ಬೇಕಾದ್ರೆ. ಯಾಕಂದ್ರೆ ಅದು ಐದು ರಸ್ತೆ ಅನ್ನೋ ಸ ರೂಢಿಯಲ್ಲಿದ್ದರೂ ಕೂಡ ಕೆಲವು ರೂಢಿಯಲ್ಲಿ ಅಂಬೇಡ್ಕರ್ ಸರ್ಕಲ್ ಅಂತಲೇ ನಾವು ಕೆಲವು ಸಂದರ್ಭದಲ್ಲಿ ಮಾತಾಡ್ತಾ ಇದ್ವಿ. ಈಗ ಅಂಬೇಡ್ಕರ್ ವೃತ್ತ ಅಂತ ಇಡೋದ್ರಿಂದ ಒಂದು ನಮಗೆಲ್ಲರಿಗೂ ಹೆಮ್ಮೆ ಸಂಗತಿನೇ. ಯಾಕಂದ್ರೆ ಅಂಬೇಡ್ಕರ್ ಅವ್ರ ಬಗ್ಗೆ ಗಣಪತಿ ನಾಯಕರು ಹೇಳಿದ್ರು, ಎಲ್ಲರೂ ನಾವು ತಿಳ್ಕೊಂಡಂಥ ವಿಷಯನೇ, ನಾವು ಮತ್ತು ಅವ್ರ ಬಗ್ಗೆ ಹೊಸದಾಗಿ ಹೇಳುವಂಥದ್ದು ಎಂತ ಇಲ್ಲ. ಆ ಕಾರಣಕ್ಕೆ ಇದು ನ್ಯಾಷನಲ್ ಹೈವೇ, ಸ್ಟೇಟ್ ಹೈವೇ ಎರಡೂ ಇದ್ರೂ ಕೂಡ ಸರ್ಕಾರಿ ವ್ಯವಸ್ಥೆಯಲ್ಲಿ ನನಗೆ ತಿಳಿದ ಪ್ರಕಾರ, ನನ್ನ ನಾಲೆಜ್ ಪ್ರಕಾರ ನಾವು ನಗರಸಭೆಯಲ್ಲಿ ಸ್ಥಳೀಯ ಸಂಸ್ಥೆ ಅದಕ್ಕೆ ಅನುಮೋದನೆ ಒಂದು ರೆಸಲ್ಯೂಷನ್ ಅನ್ನು ತಗೊಂಡು ಸರ್ಕಾರಕ್ಕೆ ನಾವು ಕಳಿಸ್ಬೇಕಾಗ್ತದೆ. ಜಿಲ್ಲಾಧಿಕಾರಿಗಳ ಮುಖಾಂತರ ಅವರು ಜಿಲ್ಲಾಧಿಕಾರಿಗಳು ನೋಟಿಫಿಕೇಶನ್ ಮಾಡಬೇಕು, ಅಬ್ಜೆಕ್ಷನ್ ಕಾಲ್ ಮಾಡಬೇಕು. ಅಬ್ಜೆಕ್ಷನ್ ಕಾಲ್ ಆದ ನಂತರ ಜಿಲ್ಲಾಧಿಕಾರಿಗಳು ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಬೇಕಾಗ್ತದೆ. ಒಂದು ಯಾವುದೇ ಜಿಲ್ಲಾಧಿಕಾರಿಗಳ ಮುಖಾಂತರ ಪ್ರಸ್ತಾವನೆಯನ್ನ ಸರ್ಕಾರಕ್ಕೆ ಕಳಿಸುವಂತ ವ್ಯವಸ್ಥೆ ಮಾಡಿ ಅದಕ್ಕೆಲ್ಲ ಸದಸ್ಯರು ಒಕ್ಕೊರಲಿಂದ ನಾವು ಬೆಂಬಲ ಸೂಚಿಸ್ತೇವೆ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಪೇಪರಲ್ಲಿ ಒಂದೆರಡು ಪೇಪರಲ್ಲಿ ಅಬ್ಜೆಕ್ಷನ್ ಕಾಲ್ ಫಾರ್ ಮಾಡೋದು, ಮೂವತ್ತು ದಿನದ ಅಬ್ಜೆಕ್ಷನ್. ಏನಾದರೂ ಅಬ್ಜೆಕ್ಷನ್ ಬರಲಿಲ್ಲ ಅಂದ್ರೆ ನಾವು ಡಿ ಸಿ ಆಫೀಸ್ಗೆ ಲೆಟರ್ ಕಳಿಸ್ತೀವಿ. ಡಿ ಸಿ ಅವರು ಎಸ್ ಪಿ ಅವರು ಲೆಟರ್ ಕಳಿಸ್ತಾರೆ, ಏನಾದರೂ ಅಬ್ಜೆಕ್ಷನ್ ಇದೆಯಾ ಅಂತ ಹೇಳಿ. ಅಲ್ಲಿಂದ ವಾಪಸ್ ಮತ್ತೆ ನಮ್ಗೆ ಲೆಟರ್ ಬಂದ್ಮೇಲೆ ಅಬ್ಜೆಕ್ಷನ್ ಇಲ್ಲ ಅಂತ ಹೇಳಿ ಡಿ ಸಿ ಅವರು ವರದಿ ಬಂದ್ಮೇಲೆ ಮತ್ತೆ ನಾವು ರೀಠರಾವ್ ಮಾಡ್ಕೋಬಹುದು ಸರ್. ಈ ಥರ ಯಾವ್ದು ಅಬ್ಜೆಕ್ಷನ್ ಬಂದಿಲ್ಲ, ಈಗ ಪಾಸ್ ಆಗಿದೆ, ನಾವು ಇಡ್ಬೋದು ಅಂತ ಹೇಳಿ ಆ, ಹೆಸರು ತಗೋಬಹುದು ಅಂತ ಮಾಡ್ಬೋದು.
ನಾವು ಸಬ್ಜೆಕ್ಟ್ ಈಗ ನಾಯಕರು ಮೂರ್ತಿ ಕುಂಡ್ರಿಸ್ಲಿಕ್ಕೆ ತೊಂದರೆ ಆಗ್ತದೆ, ಹೆಸರಿಡ್ಲಿಕ್ಕೆ ಯಾವುದೇ ತೊಂದರೆ ಇಲ್ಲ.
ಬಟ್ ಒಂದು ಒಂದು ಸರ್ ಒಂದು
ಅದು ನೀವು ಏನು ಕಾನೂನು ಪ್ರಕಾರ ಇದೆಯಲ್ಲ ಅದನ್ನ ಮಾಡಿ ಅದೊಂದು ಅಂಬೇಡ್ಕರ್ ವೃತ್ತ ಅಂತ ಹೆಸರಿಡ್ಲಿಕ್ಕೆ ನಾವೆಲ್ಲ ಸಹಕಾರ ಕೊಡ್ತೀವಿ ಎಲ್ಲ.
ಬಟ್ ಬಟ್ ಒಂದ್.
ಈ ಬಗ್ಗೆ ನಗರಸಭೆ ಸದಸ್ಯರುಗಳಾದ ಪ್ರದೀಪ್ ಶೆಟ್ಟಿ, ಗಣಪತಿ ನಾಯ್ಕ್, ನಾಗರಾಜ್ ನಾಯ್ಕ್, ವೀಣಾ ಶೆಟ್ಟಿ, ಆನಂದ ಸಾಲೇರ್ ಮಾತನಾಡಿದರು. ಇದಕ್ಕೆ ಅಧ್ಯಕ್ಷರಾದ ಶರ್ಮಿಳಾ ಮಾದನಗೇರಿ ಹಾಗೂ ಪ್ರಭಾರ ಪೌರಾಯುಕ್ತರಾದ ಶಿವರಾಜ್ ಒಪ್ಪಿಗೆಯನ್ನು ಸೂಚಿಸಿದರು.